ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ ಮಾಡ್ತಾ ನಾನಿವತ್ತು ಪೂರಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಪೂರಿ ಮಾಡೋದಕ್ಕೆ ಮೈದಾ ಬಳಸಬೇಡಿ ಯಾವತ್ತೂ. ಗೋಧಿ ಹಿಟ್ಟು ಮತ್ತು ಚಿರೋಟಿ ರವೆಯಿಂದ ಪೂರಿ ತುಂಬ ಸಾಫ್ಟಾಗಿ ನೈಸಾಗಿ ಬರ್ತವೆ, ರುಚಿಯಾಗಿ ಕೂಡ ಇರುತ್ತೆ. ಬನ್ನಿ ವಿಡಿಯೋ ನೋಡೋಣ ಹೇಗೆ ಮಾಡೋದಂತ ತೋರಿಸ್. ಗೋಧಿ ಹಿಟ್ಟು ನಾನು 2 ಬಟ್ಲು ತೊಗೊತಾ ಇದ್ದೀನಿ. ನೀವೆಷ್ಟು ಬೇಕೋ, ಜನ ಎಷ್ಟಿದಾರೋ ಅದನ್ನ ನೋಡಿಬಿಟ್ಟು ತಗೊಳ್ಳಿ. 2 ಬಟ್ಲು ತೊಗೊಂಡಿದ್ದೀನಲ್ಲ, ಇದ್ರ ಕಾಲು ಭಾಗದಷ್ಟು ನಾನು ರವೆ ತಗೊತಾ ಇದ್ದೀನಿ. ಇದು ಕಾಲು ಭಾಗದಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ. 1 ಟೇಬಲ್ ಸ್ಪೂನು ಉಪ್ಪು, ರುಚಿಗೆ ತಕ್ಕಷ್ಟು ಹಾಕೋಬೇಕಾಗುತ್ತೆ. ಒಂದು ಚಿಟಿಕೆಯಷ್ಟು ಸಕ್ಕರೆ ತಗೊತೀನಿ. ಈಗ ಸಾಫ್ಟಾಗಿ ಸ್ವಲ್ಪ ಕಲಿಸ್ಕೋಬೇಕು. ಎಲ್ಲ ಕಲಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಫೈನಲಲ್ಲಿ ಈ ಥರ ಸಾಫ್ಟ್ ಕಲಸಿ 10ರಿಂದ 15 ನಿಮಿಷದಲ್ಲಿ ನೆನೆಸಿಟ್ಟಿದ್ದೀನಿ. ಇದನ್ನು ಈ ಥರ ಉಂಡೆ ಮಾಡ್ಕೊಳ್ಳೋಣ ಒಂದೊಂದೇ. ಇದು ಮಾಡ್ಕೊಂಡ್ಬಿಟ್ಟು ಈ ಥರ ಪ್ರೆಸ್ಸಿಂಗ್ ಮಿಷಿನಿಗೆ ಒಂದ್ಸರಿ ಆಯಿಲ್ ಹಾಕ್ಕೊಂಡು ಈ ಥರ ಕವರ್ ಇಟ್ಕೊಂಡು ಈ ಥರ ಹಿಂಗೆ ಪ್ರೆಸ್ ಮಾಡಿದರೆ ಒಂದು ಸೆಕೆಂಡಲ್ಲೇ ಹಾಕ್ಬಿಡುತ್ತೆ. ಪದೇ ಪದೇ ಆಯಿಲ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಈ ಥರ ಗಟ್ಟಿ ಕವರ್ ಇಟ್ಕೊಂಡ್ಬಿಟ್ಟು ಈ ಥರ ಉಬ್ಕೊಂಡು ಬರ್ತಾ ಇರುತ್ತೆ, ಸಾಫ್ಟಾಗಿರುತ್ತೆ, ರುಚಿಯಾಗಿರುತ್ತೆ. ಎಣ್ಣೆ ಚೆನ್ನಾಗಿ ಕಾಯ್ದಿರ್ಬೇಕಾಗುತ್ತೆ. ಹಸಿ ಎಣ್ಣೆಗೆ ಹಾಕಿದರೆ ಉಬ್ಬೋದಿಲ್ಲ. ಈ ಥರ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ಥರ ಸಾಫ್ಟಾಗಿ ಬರುತ್ತೆ.
ಯಾವ ಹೋಟೆಲಲ್ಲೂ ಕಮ್ಮಿ ಇಲ್ದಂಗೆ ಮನೆಯಲ್ಲೇ ಮಾಡ್ಕೋಬೋದು. ಹೋಟೆಲಲ್ಲಿ ಎಷ್ಟು ಚೆನ್ನಾಗಿ ಕೊಡ್ತಾರಪ್ಪ ಅನ್ಬಾರ್ದು, ಮನೇಲೂ ಎಷ್ಟು ಚೆನ್ನಾಗಿದೆ, ನಮ್ಮ ಮನೇಲೇ ಮಾಡ್ಕೊಂಡು ತಿಂತೀವಿ ಅಂತ ಈ ಥರ ಕಾನ್ಫಿಡೆಂಟಲ್ಲಿ ಮಾಡ್ಕೊಂಡು ತಿಂತಾ ಇರ್ರಿ. ರುಚಿಯಾಗಿರುತ್ತೆ, ಆಯಿಲು ಜಾಸ್ತಿ ತಗೊಳ್ಳೋದಿಲ್ಲ. ಪೂರಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ. ಯಾವ ಹೋಟೆಲ್ಗೂ ಕಡಿಮೆ ಇರೋದಿಲ್ಲ, ರುಚಿಯಲ್ಲೂ ಅಷ್ಟೇ. ಹೀಗೆ ಸಾಫ್ಟಲ್ಲಿ ಯಾವುದ್ರಲ್ಲೂ ಕಡಿಮೆ ಇಲ್ಲ, ರುಚಿಯಲ್ಲೂ ಕಡಿಮೆ ಇರಲ್ಲ, ಇಷ್ಟು ಚೆನ್ನಾಗಿ ಬಂದಿರುತ್ತೆ. ಹೀಗೆ ಮಾಡ್ತಾ ಇರಿ. ಈ ಪ್ರೆಸ್ಸಿಂಗ್ ಮಿಷಿನ್ನು ನೋಡ್ತಾ ಇರಿ. ಇದರಲ್ಲೂ ಫಾಸ್ಟಲ್ಲಿ ಕೆಲ್ಸಕ್ಕೆ ಹೋಗೋರು ಅಂದಂಗೆ ಮಾಡ್ತಾ ಹೋಗ್ಬೋದು. ಇದು 150 ಅಷ್ಟೇ ರೇಟು, ಆದರೆ ಕೆಲಸ ಮಾತ್ರ ತುಂಬ ಫಾಸ್ಟು. ಪದೇ ಪದೇ ಆಯಿಲ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಈ ಥರ ಪ್ರೆಸ್ ಮಾಡಬೇಕು. ಒಂದೊಂದು ಒಂದು ಕವರ್ ಇಟ್ಕೊಂಡ್ರೆ ಆಯಿತು. ಅದೇ ಗೊತ್ತಲ್ಲ, ಒಲೆ ಮೇಲೆ ಬೇಯೋದ್ಕಿಂತ ಫಾಸ್ಟಲ್ಲಿ ಇದು ಪ್ರೆಸ್ ಮಾಡ್ಬೋದು. ಇದೇ ಥರ ಹೋಳಿ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ರೆ ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿ ಹಾಕ್ತಾ ಇರ್ತೀನಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you, bye bye.